ಕಚೇರಿಯಿಂದ ಮನೆಗೆ ಬಂದ ತಕ್ಷಣ ಟಿವಿಯ ಮುಂದೆ ಕುಳಿತು ಒಂದು ಕಪ್ ಕಾಫಿ ಜೊತೆ ಪಕೋಡ, ಸಮೋಸ, ಬಿಸ್ಕೆಟ್ಸ್ ತಿನ್ಬೇಕು ಅನ್ಸ್ತಿದೆಯೇ? ಅಥವಾ ಸಂಜೆ ಹೊತ್ತು ಏನಾದ್ರೊಂದು ಸಂಡಿಗೈ, ಚಿಪ್ಸ್, ಕರಿದ ಪದಾರ್ಥಗಳನ್ನು ತಿನ್ನದೇ ಇರಲು ಆಗುತ್ತಿಲ್ಲವೇ? ನೀವು ಇಷ್ಟಪಟ್ಟು ತಿನ್ನುವ ಈ ತಿಂಡಿಗಳೇ ನಿಮ್ಮ ತೂಕ ಹೆಚ್ಚಾಗಲು ಪ್ರಮುಖ ಕಾರಣ ಎಂದು ನಿಮಗೆ ಗೊತ್ತೇ? ಚಿಂತಿಸಬೇಡಿ. ನಿಮ್ಮ ನೆಚ್ಚಿನ ಸಂಜೆಯ ತಿಂಡಿಯನ್ನು ತ್ಯಾಗ ಮಾಡದೆ ನಿಮ್ಮ ತೂಕವನ್ನು ನಿಯಂತ್ರಣದಲ್ಲಿಟ್ಟುಕೊಳ್ಳಲು ನಾವು ಕೆಲವು ಅದ್ಭುತ ಉಪಾಯಗಳನ್ನು ಹೇಳಲಿದ್ದೇವೆ. ಈ ವಿಡಿಯೋ ಎಲ್ಲರಿಗೂ ಅನ್ವಯಿಸುತ್ತದೆ. ದಿನವಿಡೀ ಕಚೇರಿಯಲ್ಲಿ ಅಥವಾ ಮನೆಯಲ್ಲಿ ಕೆಲಸ ಮಾಡಿ ಸಂಜೆ ಹೊತ್ತು ದಣಿದು ಬಂದಾಗ ಹಸಿವು ಸಾಮಾನ್ಯವಾಗಿ ಹೆಚ್ಚಾಗುತ್ತದೆ. ಈ ಹಸಿವನ್ನು ನೀಗಿಸಿಕೊಳ್ಳಲು ನಾವು ಅರಿವಿಲ್ಲದೆ ಅನಾರೋಗ್ಯಕರ, ಹೆಚ್ಚು ಕ್ಯಾಲೋರಿ ಇರುವ ತಿಂಡಿಗಳನ್ನು ತಿನ್ನುತ್ತೇವೆ. ಇದರಿಂದ ತೂಕ ಹೆಚ್ಚಾಗುತ್ತದೆ, ಮಧುಮೇಹ ಮತ್ತು ಹೃದಯ ಸಂಬಂಧಿ ಕಾಯಿಲೆಗಳ ಅಪಾಯವೂ ಹೆಚ್ಚಾಗುತ್ತದೆ. ಹಾಗಾಗಿ ಈ ಸಮಸ್ಯೆಗೆ ಸರಳ ಮತ್ತು ಆರೋಗ್ಯಕರ ಪರಿಹಾರಗಳನ್ನು ಕಂಡುಕೊಳ್ಳುವುದು ಬಹಳ ಮುಖ್ಯ. ಈ ವಿಡಿಯೋದಲ್ಲಿ ನಾವು ಕೆಲವು ಆರೋಗ್ಯಕರ ಸಂಜೆ ಸ್ನ್ಯಾಕ್ಸ್ ಬಗ್ಗೆ ವಿವರವಾಗಿ ತಿಳಿದುಕೊಳ್ಳೋಣ. ಇಲ್ಲಿ ಕೆಲವು ಆರೋಗ್ಯಕರ ಸಂಜೆ ತಿಂಡಿಗಳ ಆಯ್ಕೆಗಳಿವೆ. ಇವು ನಿಮ್ಮ ತೂಕವನ್ನು ಹೆಚ್ಚಿಸುವುದಿಲ್ಲ. ಹುರಿದ ಕಡಲೆಕಾಯಿ, ರೋಸ್ಟೆಡ್ ಪೀನಟ್ಸ್. ಹುರಿದ ಕಡಲೆಕಾಯಿಯಲ್ಲಿ ಪ್ರೋಟೀನ್ ಮತ್ತು ಫೈಬರ್ ಹೆಚ್ಚಾಗಿರುತ್ತದೆ. ಇದು ನಿಮ್ಮ ಹೊಟ್ಟೆ ತುಂಬಿದಂತೆ ಅನಿಸುತ್ತದೆ ಮತ್ತು ಅನಗತ್ಯ ಕಡುಬಯಕೆಗಳನ್ನು ಕಡಿಮೆ ಮಾಡುತ್ತದೆ. ಮೊಳಕೆ ಕಟ್ಟಿದ ಕಾಳುಗಳು ಅಥವಾ ಧಾನ್ಯಗಳು. ಮೊಳಕೆ ಕಟ್ಟಿದ ಕಾಳುಗಳಲ್ಲಿ ವಿಟಮಿನ್ಸ್, ಮಿನರಲ್ಸ್ ಮತ್ತು ಫೈಬರ್ ಹೇರಳವಾಗಿದೆ. ಇದಕ್ಕೆ ಸ್ವಲ್ಪ ಕತ್ತರಿಸಿದ ಈರುಳ್ಳಿ, ಟೊಮ್ಯಾಟೊ, ಕೊತ್ತಂಬರಿ ಮತ್ತು ನಿಂಬೆ ರಸ ಸೇರಿಸಿ ಸೇವಿಸಬಹುದು. ಇದು ಅತ್ಯಂತ ಪೌಷ್ಟಿಕ ಮತ್ತು ತೂಕ ನಿರ್ವಹಣೆಗೆ ಸಹಾಯ ಮಾಡುತ್ತದೆ. ಹೆಸರುಕಾಳು ಸಲಾಡ್. ಬೇಯಿಸಿದ ಹೆಸರುಕಾಳಿನ ಜೊತೆ ಸೌತೆಕಾಯಿ, ಈರುಳ್ಳಿ ಮತ್ತು ಸ್ವಲ್ಪ ಚಾಟ್ ಮಸಾಲ ಸೇರಿಸಿ. ಇದು ಅತ್ಯುತ್ತಮ ಮತ್ತು ಪೌಷ್ಟಿಕವಾದ ಸಂಜೆಯ ತಿಂಡಿಯಾಗಿದೆ. ಪೋಹೆ ಅಥವಾ ಅವಲಕ್ಕಿ. ಎಣ್ಣೆ ಕಡಿಮೆ ಬಳಸಿ ಮಾಡಿದ ಪೋಹೆ ಆರೋಗ್ಯಕರ ಆಯ್ಕೆ. ಇದರಲ್ಲಿ ಫೈಬರ್ ಅಧಿಕವಾಗಿದ್ದು ನಿಮ್ಮ ತೂಕವನ್ನು ನಿಯಂತ್ರಣದಲ್ಲಿಡಲು ಸಹಾಯ ಮಾಡುತ್ತದೆ. ಸುಟ್ಟಿದ ಕಾಗದದಂಥ ಪಕೋಡ. ಸಾಮಾನ್ಯ ಪಕೋಡಗಳ ಬದಲು ಅವಲಕ್ಕಿ ಅಥವಾ ಪೋಹೆ ಬಳಸಿ ಕಾಗದದಷ್ಟು ತೆಳುವಾಗಿ ಕರಿದ ಪಕೋಡ ಮಾಡಿ. ಇದು ಕೇವಲ ಒಂದು ಚಮಚ ಎಣ್ಣೆಯಲ್ಲಿ ತಯಾರಿಸಬಹುದು. ಇದರಿಂದ ಅನಗತ್ಯ ಎಣ್ಣೆ ಸೇವನೆ ತಪ್ಪುತ್ತದೆ. ಪ್ರಯೋಜನಗಳು: ಈ ಆರೋಗ್ಯಕರ ಸ್ನ್ಯಾಕ್ ಸೇವಿಸುವುದರಿಂದ ನಿಮ್ಮ ತೂಕ ಹೆಚ್ಚಾಗುವುದಿಲ್ಲ. ಬದಲಾಗಿ ಇವು ನಿಮ್ಮ ದೇಹಕ್ಕೆ ಅಗತ್ಯವಾದ ಪ್ರೋಟೀನ್, ವಿಟಮಿನ್ ಮತ್ತು ಫೈಬರ್ ಒದಗಿಸುತ್ತದೆ. ಇದು ನಿಮ್ಮ ಹೊಟ್ಟೆ ತುಂಬಿದಂತೆ ಅನುಭವ ನೀಡುತ್ತದೆ, ಅನಗತ್ಯ ಹಸಿವು ಕಡಿಮೆಯಾಗುತ್ತದೆ ಮತ್ತು ನೀವು ಹೆಚ್ಚು ಕ್ಯಾಲರಿ ತಿಂಡಿಗಳನ್ನು ಸೇವಿಸುವುದನ್ನು ತಪ್ಪಿಸಬಹುದು. ಇದು ನಿಮ್ಮ ರೋಗನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತದೆ ಮತ್ತು ನಿಮ್ಮ ದೇಹವನ್ನು ಆರೋಗ್ಯವಾಗಿರಿಸುತ್ತದೆ. ಆರೋಗ್ಯಕರ ಆಹಾರವೆಂದು ಒಂದು ಜೀವನ ಶೈಲಿಯಾಗಿದೆ. ನಿಮ್ಮ ಸಂಜೆಯ ತಿಂಡಿ ಆರೋಗ್ಯಕರವಾಗಿದ್ದರೆ ನಿಮ್ಮ ಆರೋಗ್ಯ ಮತ್ತು ತೂಕ ಎರಡು ನಿಯಂತ್ರಣದಲ್ಲಿರುತ್ತದೆ. ಇನ್ನು ಮುಂದೆ ನಿಮ್ಮ ಆರೋಗ್ಯಕ್ಕೆ ಹಾನಿಕರವಾದ ತಿಂಡಿಗಳನ್ನು ತ್ಯಜಿಸಿ ಈ ಆರೋಗ್ಯಕರ ಆಯ್ಕೆಗಳನ್ನು ಪ್ರಯತ್ನಿಸಿ. ನಿಮ್ಮ ಆರೋಗ್ಯ ನಿಮ್ಮ ಕೈಯಲ್ಲಿದೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಮತ್ತಷ್ಟು ಆರೋಗ್ಯಕರ ಸಲಹೆಗಳಿಗಾಗಿ ಬೆಲ್ ಐಕಾನ್ ಒತ್ತಲು ಮರೆಯಬೇಡಿ. ಧನ್ಯವಾದಗಳು.